ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಹಾರವತು ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಹಿಂದಿನ ದಿನ ನಾವು ಹೇಳಿಕೊಂಡಂತೆ ಸಕಲ ಸಚ್ಛಾಸ್ತ್ರಕರ್ತೃಣಾಂ, ಸಕಲ ಸಚ್ಛಾಸ್ತ್ರ ಕರ್ತೃಗಳು ಮಧ್ವಾಚಾರ್ಯರು ಅಂತ ನಾವು ಹೇಳಿಕೊಂಡಿದ್ದೇವೆ. ಅಂತಹ ಸಕಲ ಸಚ್ಛಾಸ್ತ್ರಕರ್ತೃಗಳು ಅಂತ ಹೇಳ್ತಾ 37 ಗ್ರಂಥಗಳು ಬರೆದಿದ್ದಾರೆ, ಸರ್ವಮೂಲ ಗ್ರಂಥಗಳು ಅಂತ. ಆ ಸರ್ವಮೂಲ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವನ್ನು ನಾವು ಮಾಡಿಕೊಳ್ಳುತ್ತಾ ನಾವು ಇಷ್ಟರವರೆಗೂ ಸ್ತೋತ್ರ ಗ್ರಂಥಗಳನ್ನು ಮತ್ತು ಸದಾಚಾರ ಗ್ರಂಥಗಳ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಆ ಭಾಗದಲ್ಲಿ ಇವತ್ತಿನ ದಿನ ದಶಪ್ರಕರಣ ಗ್ರಂಥಗಳು ಬರೆದಿದ್ದಾರೆ ಮಧ್ವಾಚಾರ್ಯರು. ಆ ಸರ್ವಮೂಲ ಗ್ರಂಥಗಳಲ್ಲಿ ದಶಪ್ರಕರಣ ಗ್ರಂಥಗಳು ಇವೆ. ಅಂದರೆ 10 ಪ್ರಕರಣ ಗ್ರಂಥಗಳು. ಆ 10 ಗ್ರಂಥಗಳು ಯಾವುದು ಅಂತ ಹೇಳಿದರೆ ತತ್ವಸಂಖ್ಯಾನ, ತತ್ವವಿವೇಕ ಮತ್ತು ತತ್ವವಿವೇಕ, ಪ್ರಮಾಣ ಲಕ್ಷಣ, ಕಥಾಲಕ್ಷಣ, ಉಪಾಧಿಖಂಡನ, ಮಾಯಾವಾದ ಖಂಡನ, ಪ್ರಪಂಚ ಮಿಥ್ಯಾತ್ವಾನುಮಾನ ಖಂಡನ, ತತ್ವೋದ್ಯೋತ, ವಿಷ್ಣುತತ್ವ ವಿನಿರ್ಣಯ, ಕರ್ಮ ನಿರ್ಣಯ ಎಂಬುವ ಪ್ರಕರಣ ಗ್ರಂಥಗಳನ್ನು ಬರೆದಿದ್ದಾರೆ. ಸರ್, ಪ್ರಕರಣ ಗ್ರಂಥ ಅಂದರೆ ಏನು, ಪ್ರಕರಣ ಗ್ರಂಥದ ಲಕ್ಷಣವೇನು, ಪ್ರಕರಣ ಅಂದರೆ ಏನು ಅಂತ ನಮಗೆ ಈ ರೀತಿ ಹೇಳ್ತಾ ಇದೆ ಪ್ರಮಾಣ. ಶಾಸ್ತ್ರೈಕ ದೇಶ ಸಂಬದ್ಧಂ ಶಾಸ್ತ್ರ ಕಾರ್ಯಾಂತರೇ ಸ್ಥಿತಂ ಆಹುಹು ಪ್ರಕರಣಂ ನಾಮ ಗ್ರಂಥಭೇದಂ ವಿಪಶ್ಚಿತಃ. ಇದು ಪ್ರಕರಣದ ಲಕ್ಷಣ. ಪ್ರಕರಣ ಅಂದರೆ ಶಾಸ್ತ್ರದಲ್ಲಿ ಪ್ರಮಾಣ, ಪ್ರಮೇಯ ಅಂತ ಎರಡು ಮುಖ್ಯ ಭಾಗಗಳಿರುತ್ತೆ. ಆ ಭಾಗಗಳಲ್ಲಿ ಯಾವುದಾದರೂ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮತ್ತು ಸ್ವಮತಸ್ಥಾಪನ ಮತ್ತು ಪರಪಕ್ಷ ಖಂಡನ ಎಂಬ ಈ ಎರಡು ಕಾರ್ಯಗಳಲ್ಲಿ ಯಾವುದಾದರೂ ಒಂದನ್ನು ಹೇಳುವಂತಹ, ವಿವರಿಸುವಂತಹ ಕೃತಿಯೇ ಪ್ರಕರಣ ಗ್ರಂಥ ಅಂತ ಹೇಳ್ತಾರೆ. ಪ್ರಕರಣ ಅಂತ ಹೇಳ್ತಾರೆ. ಅಂದರೆ ಶಾಸ್ತ್ರದಲ್ಲಿ ಯಾವುದೋ ಒಂದು ವಿಷಯವನ್ನು ತಗೊಂಡು ಆ ವಿಷಯದ ವಿಶ್ಲೇಷಣೆ ಮಾಡಿ ಆ ವಿಷಯ ನಿರೂಪಣೆ ಮಾಡುವುದೇ ಪ್ರಕರಣ ಗ್ರಂಥದ ಲಕ್ಷಣ. ನಮಗೆ ಅರ್ಥ ಆಗುವ ಭಾಷೆಯಲ್ಲಿ ಹೇಳುವುದಾದರೆ ಇದು ಪ್ರಕರಣ ಗ್ರಂಥದ ಲಕ್ಷಣ. ಇಂತಹ ಪ್ರಕರಣ ಗ್ರಂಥಗಳನ್ನು ಮಧ್ವಾಚಾರ್ಯರು 10 ಬರೆದಿದ್ದಾರೆ. ಅದೇ ದಶಪ್ರಕರಣ ಗ್ರಂಥಗಳು ಅಂತ ಹೇಳ್ತಾರೆ. ತತ್ವಸಂಖ್ಯಾನ, ಇದು ಒಂದು ಪ್ರಕರಣ ಗ್ರಂಥ. ವೇದಾದಿ ಮೂಲ ಶಾಸ್ತ್ರಗಳಲ್ಲಿ ನಿರೂಪಿಸಲ್ಪಟ್ಟಂತಹ ತತ್ವ ವಿಭಾಗದ ಕಥನವೇ ಈ ತತ್ವಸಂಖ್ಯಾನದ ಗ್ರಂಥದ ಪ್ರಕರಣದ ಮುಖ್ಯ ವಿಷಯವಾಗಿದೆ. ತತ್ವ ಅಂದರೆ ಪ್ರಮೇಯ ಅಂತ ಅರ್ಥ. ಈ ಪ್ರಮೇಯ ಎರಡು ವಿಧ, ಸ್ವತಂತ್ರಮಸ್ವತಂತ್ರಂಚ ದ್ವಿವಿಧಂ ತತ್ವಮಿಷ್ಯತೆ. ಜಗತ್ತಿನಲ್ಲಿ ಎರಡೇ ತತ್ವಗಳು, ಒಂದು ಸ್ವತಂತ್ರ ತತ್ವ, ಇನ್ನೊಂದು ಅಸ್ವತಂತ್ರ ತತ್ವ. ಸ್ವತಂತ್ರ ತತ್ವದಲ್ಲಿ ಭಗವಂತ ಒಬ್ಬನೇ, ಇನ್ನೆಲ್ಲವೂ ಅಸ್ವತಂತ್ರ ತತ್ವಕ್ಕೆ ಸೇರಿದ್ದು. ಅಸ್ವತಂತ್ರ ತತ್ವದಲ್ಲಿ ಭಾವ ಅಭಾವ ಅಂತ ಎರಡು ಭಾಗ. ಭಾವದಲ್ಲಿ ಚೇತನ ಅಚೇತನ ಮತ್ತು ಅದರಲ್ಲಿ ವಿಭಾಗಗಳು. ಅಭಾವದಲ್ಲಿ ಪ್ರಾಗಭಾವ, ಪ್ರಧ್ವಂಸಾಭಾವ, ಸದಾಭಾವ ಮತ್ತು ಈ ರೀತಿಯಾಗಿ ಅನೇಕ ವಿಭಾಗಗಳನ್ನು ಮಾಡಿಕೊಂತ ತತ್ವ ವಿಭಾಗವನ್ನು ಮಾಡಿಕೊಂಡು ತತ್ವದ ಪರಿಚಯವನ್ನು ಮಾಡಿಕೊಡುವಂತಹದ್ದು ತತ್ವಸಂಖ್ಯಾನ ಪ್ರಕರಣ ಗ್ರಂಥ. ಇನ್ನೊಂದು ತತ್ವವಿವೇಕ. ಈ ತತ್ವವಿವೇಕ ಪ್ರಕರಣ ಗ್ರಂಥವು ತತ್ವಗಳನ್ನೇ ತಿಳಿಸಿಕೊಡತ್ತೆ. ಒಂದೇ ವಿಷಯವನ್ನು ತಿಳಿಸಿಕೊಡುವುದಕ್ಕೆ ಎರಡು ಗ್ರಂಥಗಳನ್ನು ಯಾಕೆ ಮಧ್ವಾಚಾರ್ಯರು ಬರೆದರು ಅಂತ ಹೇಳಿದರೆ, ಜಯತೀರ್ಥರು ವ್ಯಾಖ್ಯಾನದಲ್ಲಿ ವಿವರಣೆ ಕೊಡ್ತಾರೆ. ತತ್ವಸಂಖ್ಯಾನ ಎಂಬುದು ಮಧ್ವಾಚಾರ್ಯರ ಸ್ವತಂತ್ರ ಕೃತಿ. ತತ್ವವಿವೇಕ ಎಂಬುದು ಕೂಡ ಸ್ವತಂತ್ರ ತತ್ವ, ಅಸ್ವತಂತ್ರ ತತ್ವ, ಅಸ್ವತಂತ್ರ ತತ್ವದಲ್ಲಿ ಯಾರು ಇವೆಲ್ಲವನ್ನು ತಿಳಿಸಿಕೊಟ್ಟರೂ ಕೂಡ ಈ ತತ್ವವಿವೇಕ ಎಂಬ ಗ್ರಂಥಕ್ಕೆ ಮೂಲ ಯಾವುದು ಅಂತ ಹೇಳಿದರೆ, ಸ್ವತಃ ಭಗವಂತನಾದ ವಿಷ್ಣುವೇ ತತ್ವವಿವೇಕ ಎಂಬುವಂತಹ ಕೃತಿಯನ್ನು ಬರೆದಿದ್ದಾನೆ. ಆ ತತ್ವವಿವೇಕ ಎಂಬ ಕೃತಿಯಿಂದ ಸಂಗ್ರಹಿಸಿದ ವಾಕ್ಯಗಳೇ ಈ ತತ್ವವಿವೇಕ ಗ್ರಂಥ. ಆದ ಕಾರಣ ಮಧ್ವಾಚಾರ್ಯರು ತತ್ವಸಂಖ್ಯಾನದಲ್ಲಿ ತಾವು ಏನು ತತ್ವಗಳ ವಿಭಾಗವನ್ನು ಮಾಡಿ ತತ್ವದ ಲಕ್ಷಣಗಳನ್ನು ಹೇಳಿದ್ದಾರೆ, ಅದರಕ್ಕೆ ಪೂರಕವಾಗಿ ದೇವರು ಬರೆದಿರುವ ತತ್ವವಿವೇಕ ಗ್ರಂಥದ ವಾಕ್ಯಗಳನ್ನೇ ತೆಳೆದು ತತ್ವವಿವೇಕ ಗ್ರಂಥದಲ್ಲೂ ಕೂಡ ತತ್ವಗಳ ವಿಭಾಗವನ್ನು, ಲಕ್ಷಣವನ್ನು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಮೂರನೆಯದು ದಶಪ್ರಕರಣ ಗ್ರಂಥಗಳಲ್ಲಿ ಪ್ರಮಾಣ ಲಕ್ಷಣ ಅಂತ. ಪ್ರಮಾಣ ಲಕ್ಷಣ ಅಂದರೆ ಏನು ಅಂದರೆ, ಪ್ರಮಾಣಗಳ ಲಕ್ಷಣವೇನು, ಅವುಗಳ ವಿಭಾಗ, ಇತರ ಮತಗಳಲ್ಲಿ ಇರುವ ಪ್ರಮಾಣ ಲಕ್ಷಣಗಳನ್ನು ವಿಮರ್ಶಿಸುವುದು ಈ ಪ್ರಮಾಣ ಲಕ್ಷಣ ಪ್ರಕರಣ ಗ್ರಂಥದ ಮುಖ್ಯ ವಿಷಯ. ಪ್ರಮಾಣ ಅಂದರೆ ಯಾವುದೇ ಒಂದು ವಸ್ತುವನ್ನು, ಯಾವುದಾದರೊಂದು ವಸ್ತುವನ್ನು ಯಥಾರ್ಥವಾಗಿ ತಿಳಿಸಿಕೊಡುವ ಸಾಧನವೇ ಪ್ರಮಾಣ. ಒಂದು ವಸ್ತುವನ್ನು ಇದ್ದಿದ್ದು ಇದ್ದಾಗೆ ತಿಳ್ಕೋಬೇಕೇ ಹೊರತು ಇಲ್ಲದೇ ಇದ್ದಂತೆ ತಿಳ್ಕೋಬಾರದು. ಹೇಗೆ ಇದೆಯೋ ಹಾಗೆ ತಿಳ್ಕೋಬೇಕು. ಹಾಗೆ ತಿಳಿಸಿಕೊಡುವಂತಹ ಯಾವುದೇ ವಸ್ತುವನ್ನು ಯಥಾರ್ಥವಾಗಿ ತಿಳಿಸಿಕೊಡುವ ಸಾಧನವೇ ಪ್ರಮಾಣ. ಅದು ಕೇವಲ ಪ್ರಮಾಣ ಮತ್ತು ಅನುಪ್ರಮಾಣ ಎಂಬ ಎರಡು ರೀತಿಯಾಗಿದೆ. ಕೇವಲ ಪ್ರಮಾಣದಲ್ಲಿ ನಮಗೆ ಈಶಜ್ಞಾನ, ಲಕ್ಷ್ಮೀ ಜ್ಞಾನ, ಯೋಗಿ ಜ್ಞಾನ, ಅಯೋಗಿ ಜ್ಞಾನ ಮತ್ತು ಅದರಲ್ಲಿ ಭಾಗಗಳು ರುಜುಯೋಗಿ ಜ್ಞಾನ, ತಾತ್ವಿಕ ಯೋಗಿ ಜ್ಞಾನ, ಅತಾತ್ವಿಕ ಯೋಗಿ ಜ್ಞಾನ ಮತ್ತು ಅಯೋಗಿ ಜ್ಞಾನದಲ್ಲಿ ಸಾತ್ವಿಕ, ರಾಜಸ, ತಾಮಸ ಜ್ಞಾನಗಳು ಅಂತ ಭಾಗವಾದರೆ, ಇನ್ನು ಅನುಮಾನ ಪ್ರಮಾಣದಲ್ಲಿ ಪ್ರತ್ಯಕ್ಷ, ಅನುಮಾನ, ಆಗಮ ಮತ್ತು ಪ್ರತ್ಯಕ್ಷ ಅನುಮಾನ ಆಗಮಗಳಲ್ಲಿ ವಿಭಾಗಗಳು. ಈ ರೀತಿಯಾಗಿ ಪ್ರಮಾಣಗಳ ಲಕ್ಷಣಗಳು, ಪ್ರಮಾಣಗಳ ವಿಭಾಗಗಳನ್ನು ತಿಳಿಸಿಕೊಡುವಂತಹದ್ದು ಪ್ರಮಾಣ ಲಕ್ಷಣ ಎಂಬುವ ಪ್ರಕರಣ ಗ್ರಂಥದ ವಿಷಯ. ಇನ್ನು ಕಥಾಲಕ್ಷಣ. ಕಥಾಲಕ್ಷಣ ನಮಗೆ ಪ್ರಮಾಣಗಳ ಹಿನ್ನೆಲೆಯಲ್ಲಿ ನಡೆಯುವ ಶಾಸ್ತ್ರ ಚರ್ಚೆಯ ವಿವರಗಳನ್ನು ನಿರೂಪಿಸುವಂತಹ ಗ್ರಂಥ ಕಥಾಲಕ್ಷಣ. ಅಂದರೆ ಪ್ರಮಾಣ ಲಕ್ಷಣದಲ್ಲಿ ಪ್ರಮಾಣಗಳು ವಿವರಣೆ ತಿಳಿಸಿಕೊಟ್ರೆ, ಪ್ರಮಾಣಗಳ ಲಕ್ಷಣಗಳು ವಿಭಾಗಗಳು ತಿಳಿಸಿಕೊಟ್ರೆ, ಆ ಪ್ರಮಾಣಗಳು ಈ ರೀತಿ ಆ ರೀತಿ ಅಂತ ಅದರ ಹಿನ್ನೆಲೆಯನ್ನು ಚರ್ಚೆ, ಪ್ರಮಾಣಗಳ ಹಿನ್ನೆಲೆಯಲ್ಲಿ ನಡೆಯುವ ಏನು ಶಾಸ್ತ್ರ ಚರ್ಚೆ ಇರುತ್ತೆ, ಆ ಶಾಸ್ತ್ರ ಚರ್ಚೆಯ ವಿವರವನ್ನು ನಿರೂಪಿಸುವಂತಹ ಗ್ರಂಥವೇ ಕಥಾಲಕ್ಷಣ. ಅಂದರೆ ಶಾಸ್ತ್ರ ಚರ್ಚೆ ಸ್ವರೂಪ ಹೇಗಿರಬೇಕು, ಶಾಸ್ತ್ರ ಚರ್ಚೆಯಲ್ಲಿ ವಾದದಲ್ಲಿ ಚರ್ಚೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಇರಬೇಕಾದ ಅರ್ಹತೆಗಳು ಏನು, ಚರ್ಚೆಯ ಉದ್ದೇಶ ಏನು, ಫಲಶ್ರುತಿ ಏನು, ಇವುಗಳ ವಿವರಗಳನ್ನು ತಿಳಿಸಿಕೊಡುವಂಥ, ನಿಖರವಾಗಿ ತಿಳಿಸಿಕೊಡುವಂತಹ ಪುಟ್ಟ ಕೃತಿ ಕಥಾಲಕ್ಷಣ. ಅದರಲ್ಲಿ ವಾದ, ಜಲ್ಪ, ವಿತಂಡ ಇಂಥ ವಿಷಯಗಳನ್ನೆಲ್ಲ ತಿಳಿಸಿಕೊಡುವಂಥ ಗ್ರಂಥವು ಕಥಾಲಕ್ಷಣ. ಇನ್ನು ಉಪಾಧಿ ಖಂಡನ, ಮಾಯಾವಾದ ಖಂಡನ, ಪ್ರಪಂಚ ಮಿಥ್ಯಾತ್ವಾನುಮಾನ ಖಂಡನ ಎಂಬುವಂತಹ ಖಂಡನತ್ರಯ ಅಂತ ಕರೀತಾರೆ ದಶಪ್ರಕರಣಗಳಲ್ಲಿ. ಈ ಮೂರು ದಶಪ್ರಕರಣ ಗ್ರಂಥಗಳಲ್ಲಿ ಇವು ಭಾಗ. ಇವು ಉಪಾಧಿ ಖಂಡನ ಎಂಬುದು.
ಅದ್ವೈತ ಮತ ಜೀವ ಬ್ರಹ್ಮರಿಗೆ ಐಕ್ಯವನ್ನು ಹೇಳುವುದಕ್ಕಾಗಿ ಉಪಾಧಿಯನ್ನು ಇಟ್ಟುಕೊಂಡು, ಒಂದು ಉಪಾಧಿಯಿಂದ ಅಂತ ಇಟ್ಟುಕೊಂಡು, ಆ ಉಪಾಧಿಯಿಂದ, ಉಪಾಧಿ ಇರುವುದರಿಂದ ಔಪಾಧಿಕವಾಗಿ ನಮಗೆ ಜೀವಬ್ರಹ್ಮರ ಭೇದ ಕಾಣತ್ತೆ ಹೊರತು ಅಜ್ಞಾನದಿಂದ, ಅಜ್ಞಾನ ಬಂದು ಜೀವಬ್ರಹ್ಮರ ಮಧ್ಯೆ ಭೇದ ಇದ್ದಂತೆ ಕಾಣುತ್ತೆ. ಆದರೆ ಸ್ವಾಭಾವಿಕವಾಗಿ ಜೀವಬ್ರಹ್ಮರಿಗೆ ಭೇದವಿಲ್ಲ, ಐಕ್ಯವೇ ಇದೆ, ಅಭೇದವೇ ಇದೆ ಅಂತ ಅದ್ವೈತಿಗಳು ಹೇಳಿದರೆ, ಆ ಉಪಾಧಿಯನ್ನು ಖಂಡಿಸುವಂತಹ, ಅವರು ಏನು ಉಪಾಧಿಯಂತ ಇಟ್ಟುಕೊಂಡು ಜೀವಬ್ರಹ್ಮರ ಮಧ್ಯೆ ಐಕ್ಯವನ್ನು ಹೇಳ್ತಾರೆ, ಆ ಉಪಾಧಿಯನ್ನು ಖಂಡಿಸುವಂತಹದ್ದೇ ಅದ್ವೈತ ಮತದ ಉಪಾಧಿಯನ್ನು ಖಂಡಿಸುವಂತಹ ಪ್ರಕರಣ ಗ್ರಂಥವೇ ಉಪಾಧಿ ಖಂಡನ. ಖಂಡಿಸಿ ಜೀವಬ್ರಹ್ಮರ ಮಧ್ಯ ಆತ್ಯಂತಿಕ ಭೇದವಿದೆ ಅಂತ ಹೇಳುವಂತಹ ಗ್ರಂಥ, ಪ್ರಕರಣ ಗ್ರಂಥ ಉಪಾಧಿ ಖಂಡನ. ಇನ್ನು ಮಾಯಾವಾದ ಖಂಡನ. ಅದ್ವೈತ ಮತಕ್ಕೆ ಮಾಯಾವಾದ ಅಂತ ಹೆಸರು. ಯಾಕೆ ಅಂತ ಹೇಳಿದರೆ, ಈ ಜಗತ್ತೆಲ್ಲವೂ ಮಾಯಾ, ಅಜ್ಞಾನ ಕಲ್ಪಿತ, ಅಂದರೆ ಪ್ರಪಂಚವೆಲ್ಲ ಮಿಥ್ಯೆ, ಭಗವಂತ ಒಬ್ಬನೇ ಪಾರಮಾರ್ಥಿಕ ಸತ್ಯ, ಜೀವ ಬ್ರಹ್ಮನಿಂದ ಭಿನ್ನನಲ್ಲ, ಬ್ರಹ್ಮಾತ್ಮೈಕ್ಯವೇ ಸಕಲ ಶಾಸ್ತ್ರದ ಸಾರ ಅಂತ ಅದ್ವೈತಿಗಳು ಹೇಳ್ತಾರೆ. ಅಂತಹ ಜಗತ್ತೆಲ್ಲ ಮಿಥ್ಯಾ, ಭಗವಂತ ಒಬ್ಬನೇ ಸತ್ಯ ಎಂಬುವಂತಹ ಈ ಜಗತ್ತು ಮಾಯಾ ಮಿಥ್ಯಾ ಅಂತ ಹೇಳುವಂತಹ ಆ ವಾದವನ್ನು ಖಂಡಿಸಿ ಈ ಗ್ರಂಥದಲ್ಲಿ ಬ್ರಹ್ಮನೂ ಸತ್ಯ, ಜಗತ್ತೂ ಸತ್ಯ, ಮಾಯೆ ಅಲ್ಲ, ಜಗತ್ತು ಮಿಥ್ಯೆ ಅಲ್ಲ ಅಂತ ನಿರೂಪಿಸುವಂತಹ ಖಂಡನ ಗ್ರಂಥ, ಪ್ರಕರಣ ಗ್ರಂಥ ಮಾಯಾವಾದ ಖಂಡನ. ಇನ್ನು ಪ್ರಪಂಚ ಮಿಥ್ಯಾತ್ವಾನುಮಾನ ಖಂಡನ. ನಾವು ಹಿಂದೆ ಇವಾಗೆ ಹೇಳಿಕೊಂಡಂತೆ ಅದ್ವೈತ ಮತವು ಬ್ರಹ್ಮ ಒಂದೇ ಸತ್ಯ, ಉಳಿದಿದ್ದೆಲ್ಲ ಮಿಥ್ಯಾ ಅಂತಾರೆ. ಅವರು ಜಗನ್ ಮಿಥ್ಯಾತ್ವವನ್ನು ಸಾಧಿಸುವುದಕ್ಕಾಗಿ ದೃಶ್ಯತ್ವ, ಜಡತ್ವ, ಪರಿಚ್ಛಿನ್ನತ್ವ ಎಂಬ ಮೂರು ಹೇತುಗಳನ್ನು ಇಟ್ಕೊಂತಾರೆ. ಅದನ್ನು ಅನುಮಾನ ಪ್ರಯೋಗಗಳು ಮಾಡ್ತಾರೆ. ಅವುಗಳಲ್ಲಿ ವಿಮತಂ ಮಿಥ್ಯಾ ದೃಶ್ಯತ್ವಾತ್ ಎಂಬ ಅನುಮಾನವನ್ನು ಇಟ್ಟುಕೊಂಡು ಪ್ರಪಂಚ ಮಿಥ್ಯಾತ್ವಾನುಮಾನ ಅಂದರೆ ಪ್ರಪಂಚಕ್ಕೆ ಮಿಥ್ಯಾತ್ವವನ್ನು ಸಾಧಿಸುವ ಅನುಮಾನ ಪ್ರಯೋಗ ಮಾಡ್ತಾರೆ. ಆ ಪ್ರಪಂಚ ಮಿಥ್ಯಾತ್ವಾನುಮಾನ ಖಂಡನ ಇಲ್ಲಿ ಈ ಗ್ರಂಥದಲ್ಲಿ ವಿಮರ್ಶಿಸಲಾಗಿದೆ. ಈ ಖಂಡನದಲ್ಲಿ ಪ್ರಪಂಚ ಮಿಥ್ಯಾತ್ವಾನುಮಾನವನ್ನು ಈ ಖಂಡನ ಗ್ರಂಥದಲ್ಲಿ ವಿಮರ್ಶಿಸಲಾಗಿದೆ.
ಅವರು ಹೇಗೆ ಹೇಳ್ತಾರೆ ಅಂತ ಹೇಳಿದರೆ, ದೂರದಿಂದ ಕಪ್ಪೆ ಚಿಪ್ಪನ್ನು ನೋಡಿದಾಗ ಆ ಕಪ್ಪೆ ಚಿಪ್ಪು ಬೆಳ್ಳಿಯಂತೆ ಕಾಣುತ್ತೆ. ಹತ್ತಿರಿಗೆ ಹೋಗಿ ನೋಡಿದಾಗ ಬೆಳ್ಳಿ ಇರಲ್ಲ, ಅದು ಬೆಳ್ಳಿಯಲ್ಲ, ಕಪ್ಪೆ ಚಿಪ್ಪು ಅಂತ ನಮಗೆ ಗೊತ್ತಾಗುತ್ತೆ. ಅಂದರೆ ನಮ್ಮ ಬೆಳ್ಳಿಯಂತೆ ನಾವು ನೋಡಿದ್ದು ಭ್ರಮೆ, ಬೆಳ್ಳಿ ಇಲ್ಲ, ಅಲ್ಲಿ ಕಪ್ಪೆ ಚಿಪ್ಪು ಮಾತ್ರ ನಿತ್ಯ ಇದೆ, ಸತ್ಯವಾಗಿದೆ. ಆದ ಕಾರಣ ಯಾವುದು ಇರುವಂತೆ ತೋರುತ್ತದೋ ಅದು ವಾಸ್ತವವಾಗಿ ಇರೋದಿಲ್ಲ. ಅಂದರೆ ಈ ಜಗತ್ತು ಇರುವಂತೆ ತೋರ್ತಾ ಇದಾದ ಕಾರಣ ಅದು ಮಿಥ್ಯೆ ಎಂದು ಅದ್ವೈತಿಗಳು ವಾದ ಮಾಡ್ತಾರೆ. ಹಾಗೆ ಆ ವಿಮತಂ ಮಿಥ್ಯಾ ದೃಶ್ಯತ್ವಾತ್ ಎಂಬ ಅನುಮಾನವನ್ನು ಪ್ರಯೋಗ ಮಾಡಿ ಪ್ರಪಂಚ ಮಿಥ್ಯಾತ್ವವನ್ನು ಸಾಧಿಸಲಿಕ್ಕೆ ಹೊರಟರೆ ಅದರನ್ನು ಖಂಡಿಸುವಂತಹ ಗ್ರಂಥವೇ ಈ ಪ್ರಪಂಚ ಮಿಥ್ಯಾತ್ವಾನುಮಾನ ಪ್ರಕರಣ ಗ್ರಂಥ. ಒಟ್ಟಾರೆ ದಶ ಪ್ರಕರಣಗಳಲ್ಲಿ ಉಪಾಧಿ ಖಂಡನ, ಮಾಯಾವಾದ ಖಂಡನ, ಪ್ರಪಂಚ ಮಿಥ್ಯಾತ್ವಾನುಮಾನ ಖಂಡನ ಎಂಬ ಈ ಮೂರು ಗ್ರಂಥಗಳು ಒಂದಾಗಿದೆ, ಭಾಗವಾಗಿದೆ. ಇವುಗಳಿಗೆ ಖಂಡನತ್ರಯ ಅಂತ ಹೇಳ್ತಾರೆ. ಇನ್ನು ತತ್ವೋದ್ಯೋತ ಎಂಬುವ ಇನ್ನೊಂದು ಪ್ರಕರಣ ಗ್ರಂಥ. ಈ ತತ್ವೋದ್ಯೋತ ಗ್ರಂಥದ ರಚನೆಯ ಹಿನ್ನೆಲೆಯನ್ನು ಸುಮಧ್ವ ವಿಜಯದಲ್ಲಿ ಹೇಳ್ತಾರೆ, ಭಾವಪ್ರಕಾಶಿಕಾದಲ್ಲಿ ಹೇಳ್ತಾರೆ. ಜಯತೀರ್ಥರ ತತ್ವೋದ್ಯೋತದ ಟೀಕೆಯ ಕೊನೆಯಲ್ಲೂ ಈ ತತ್ವೋದ್ಯೋತ ಗ್ರಂಥದ ರಚನೆಯ ಹಿನ್ನೆಲೆಯನ್ನು ಹೇಳ್ತಾರೆ. ಪದ್ಮತೀರ್ಥ ಮತ್ತು ಪುಂಡರೀಕಪುರಿ ಎಂಬ ಇಬ್ಬರು ಮಾಯಾವಾದಿಗಳು ಆಚಾರ್ಯರ ಜೊತೆಗೆ ವಾದಕ್ಕೆ ಬಂದಾಗ ಅವರನ್ನು ವಾದದಲ್ಲಿ ಸೋಲಿಸಿದರು. ಆ ವಾದದ ಸರಣಿಯೇ ಈ ತತ್ವೋದ್ಯೋತ ಗ್ರಂಥ. ಆಚಾರ್ಯರು ಅವರ ಜೊತೆಗೆ ವಾದವನ್ನು ಮಾಡ್ತಾ ಅವರು ವಾದ ಮಂಡಿಸಿದರು. ಆ ಮಂಡಿಸಿದ ವಾದದ ಸರಣಿಯೇ ತತ್ವೋದ್ಯೋತವಾಗಿ ಮಧ್ವಾಚಾರ್ಯರು ಈ ಪ್ರಕರಣ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಇದಕ್ಕೆ ವಾದ ಎಂಬುದು ಇನ್ನೊಂದು ಹೆಸರು ಇದೆ. ಇಲ್ಲಿ ಕೂಡ ಜೀವೇಶ್ವರರ ಭೇದವನ್ನು ಸಾಧಿಸುತ್ತಾ ಜೀವ ಬ್ರಹ್ಮರ ಮಧ್ಯೆ ಇರುವ ಐಕ್ಯವನ್ನು ನಿರಾಸ ಮಾಡ್ತಾರೆ ಮಧ್ವಾಚಾರ್ಯರು ಈ ತತ್ವೋದ್ಯೋತ ಎಂಬುವಂತಹ ಈ ಪ್ರಕರಣ ಗ್ರಂಥದಲ್ಲಿ. ಇನ್ನು ವಿಷ್ಣು ತತ್ವ ವಿನಿರ್ಣಯ, ದಶಪ್ರಕರಣ ಗ್ರಂಥಗಳಲ್ಲಿ ಈ ವಿಷ್ಣು ತತ್ವ ವಿನಿರ್ಣಯ ಗ್ರಂಥವು ಅತ್ಯಂತ ವಿಸ್ತಾರವಾದ ಕೃತಿ. ಒಂದು ದೃಷ್ಟಿಯಿಂದ ಇದು ಆಚಾರ್ಯರ ದಶಪ್ರಕರಣ ಗ್ರಂಥಗಳಲ್ಲಿ ಉಳಿದ 9 ಪ್ರಕರಣ ಗ್ರಂಥಗಳ ಸಾರಭೂತವಾಗಿ, ಸಾರ ಸಂಗ್ರಹವಾಗಿ ಇದೆ. ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ಮಧ್ವಾಚಾರ್ಯರ ಸಮಗ್ರ ಸಿದ್ಧಾಂತದ ಸಂಕ್ಷಿಪ್ತವಾದ ಒಂದು ಕೈಪಿಡಿ, ಅಂದರೆ ರೆಡಿ ರೆಕನರ್ ಆಗಿ ಕೂಡ ನಮಗೆ ಈ ವಿಷ್ಣು ತತ್ವ ವಿನಿರ್ಣಯ ಗ್ರಂಥ ಇದೆ. ಈ ಗ್ರಂಥದಲ್ಲೂ ಕೂಡ ಭಗವಂತನ ಸರ್ವೋತ್ತಮತ್ವವನ್ನು ಸದಾಗಮೈಕ ವಿಜ್ಞೇಯಂ ಅಂತ ಹೇಳ್ತಾರೆ ಆಚಾರ್ಯರು ವಿಷ್ಣುತತ್ವ ನಿರ್ಣಯದಲ್ಲಿ ಮಂಗಳಾಚರಣ ಶ್ಲೋಕದಲ್ಲಿ. ಸದಾಗಮಗಳಿಂದಲೇ ಭಗವಂತನ ಸರ್ವೋತ್ತಮತ್ವವನ್ನು ತಿಳಿಯಬೇಕು ಮತ್ತು ಜೀವ ಈಶ್ವರ ಮಧ್ಯ ಐಕ್ಯವನ್ನು ಖಂಡನೆ ಮಾಡ್ತಾ ಇರುವಂತಹ ವಿಶಿಷ್ಟವಾದ ಪ್ರಕರಣ ಗ್ರಂಥ ಈ ತತ್ವೋದ್ಯೋತ. ಇನ್ನು ಕೊನೆಯಾಗಿ ದಶಪ್ರಕರಣ ಗ್ರಂಥಗಳಲ್ಲಿ ಕರ್ಮನಿರ್ಣಯ ಎಂಬುವಂತಹ ಒಂದು ಗ್ರಂಥ. ಈ ಕರ್ಮನಿರ್ಣಯವು ವೇದಾರ್ಥ ನಿರ್ಣಯಕ್ಕೆ ಸಂಬಂಧಿಸಿದಂತಹ ಪ್ರಕರಣ ಗ್ರಂಥವಾಗಿದೆ. ಖಂಡಾರ್ಥ ನಿರ್ಣಯ ಎಂದು ಕೂಡ ಇದಕ್ಕೆ ಒಂದು ಬೇರೆ ಬೇರೆ ಹೆಸರು ಇದೆ. ಪ್ರತಿವಾದಿಗಳ ಜೊತೆಗೆ ವಾದವನ್ನು ಮಾಡ್ತಾ ಇರುವಾಗ ಮಧ್ವಾಚಾರ್ಯರು ಪ್ರತಿವಾದಿಗಳು ಏನನ್ಕೊಳ್ತಾರೆ, ಇವರು ಸನ್ಯಾಸಿಗಳು, ಇವರ ಕರ್ಮಕಾಂಡದ ಬಗ್ಗೆ ಇವರಿಗೆ ಗೊತ್ತಿರಲ್ಲ ಎಂಬುವ ದೃಷ್ಟಿಯಿಂದ ವೇದದಲ್ಲಿರುವ ಕರ್ಮಕಾಂಡಗಳ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವರಿಗೆ ಸರಿಯಾದ ಉತ್ತರವನ್ನು ಕೊಟ್ಟು ನಿರುತ್ತರನ್ನಾಗಿ ಮಾಡ್ತಾರೆ ಮಧ್ವಾಚಾರ್ಯರು. ಅವರ ಜೊತೆಗೆ ವಾದವನ್ನು ಮಾಡಿದಾಗ ಮಾಡಿರುವ ಆ ವಾದದ ಒಂದು ಸಾರವಾಗಿ ಈ ಗ್ರಂಥವನ್ನು ಬರೆದಿದ್ದಾರೆ ಮಧ್ವಾಚಾರ್ಯರು, ಕರ್ಮನಿರ್ಣಯ ಅಂತ. ಅಂದರೆ ವೇದ ಸಾಹಿತ್ಯ ಕರ್ಮಕಾಂಡ ಮತ್ತು ಜ್ಞಾನಕಾಂಡ ಎಂದು ಪ್ರತ್ಯೇಕಿಸಿ ನೋಡುವಂತಹ ಪ್ರವೃತ್ತಿಯನ್ನೇ, ಅಂದರೆ ವೇದ ಕರ್ಮಕಾಂಡ ಬೇರೆ, ವೇದದಲ್ಲಿ ಜ್ಞಾನಕಾಂಡ ಬೇರೆ ಅಂತ ಪ್ರತ್ಯೇಕವಾಗಿ ನೋಡುವ ಒಂದು ಪ್ರವೃತ್ತಿಯನ್ನೇ ಪ್ರಶ್ನಿಸಿದಂತಹ ಕೃತಿ ಈ ಕರ್ಮನಿರ್ಣಯ ಎಂಬುವಂಥ ವಿಶಿಷ್ಟವಾದ ಪ್ರಕರಣ ಗ್ರಂಥ. ಒಟ್ಟಾರೆ ಈ ವೇದದಲ್ಲಿರುವ ವೇದಾರ್ಥ ನಿರ್ಣಯಕ್ಕೆ ಸಂಬಂಧಿಸಿದಂತಹ ಪ್ರಕರಣ ಗ್ರಂಥವಾಗಿ ಕರ್ಮನಿರ್ಣಯ ಗ್ರಂಥವಿದೆ. ಒಟ್ಟು ಇವತ್ತು ಆಚಾರ್ಯರ ಒಂದು ಸರ್ವಮೂಲ 37 ಗ್ರಂಥಗಳಲ್ಲಿ ಇವತ್ತಿನ ದಿನ ನಾವು ದಶಪ್ರಕರಣಗಳು, 10 ಪ್ರಕರಣ ಗ್ರಂಥಗಳ ಅತಿ ಸಂಕ್ಷಿಪ್ತವಾದ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಇಲ್ಲಿ ನಾನು ಎಷ್ಟೋ ಬಾರಿ ಹೇಳಿದಂತೆ ಮತ್ತೊಮ್ಮೆ ಶ್ರೋತೃಗಳಿಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೇನೆ, ಗಮನಿಸಬೇಕು. ನಾವು ಶಾಸ್ತ್ರ ಗ್ರಂಥಗಳ ಒಂದು ಪರಿಚಯ ಮಾಡಬೇಕು, ಅದರಲ್ಲಿ ಇರುವ ವಿಷಯಗಳ ಅತಿ ಸಂಕ್ಷಿಪ್ತ ಪರಿಚಯ ಮಾಡಬೇಕು ಅಂತ ಹೇಳಿದರೆ ನಾವು ಶಾಸ್ತ್ರೀಯ ಪದಗಳನ್ನೇ ಅನಿವಾರ್ಯವಾಗಿ ಕೆಲವು ಕಡೆ ಬಳಸಬೇಕಾಗತ್ತೆ. ಆದ ಕಾರಣ ಆ ಪದಗಳನ್ನೇ ಇವತ್ತು ನಾನು ಬಳಸಿದ್ದೇನೆ. ದೃಷ್ಟಾಂತಕ್ಕೆ ನಾವು Medicine, medical terms, medical science ಒಳಗೆ ಒಂದೊಂದಕ್ಕೆ ಪ್ರತ್ಯೇಕವಾದ ಶಾಸ್ತ್ರೀಯ ಪದಗಳೇ ಇರುತ್ತೆ. ಉದಾಹರಣೆಗೆ BPಗೆ BP ಅಂತ ನಾವು ಹೇಳ್ತೇವೆ, ಬ್ಲಡ್ ಪ್ರೆಷರ್. ಆದರೆ ಹೈಪರ್ ಟೆನ್ಷನ್ ಅಂತ ಹೇಳ್ತಾರೆ. ಶುಗರ್ ಅಂತೇವೆ, ಶುಗರಿಗೆ ಮೆಡಿಕಲ್ ಟರ್ಮ್ ಡಯಾಬಿಟೀಸ್ ಅಂತಾರೆ. ನಾವು ಜ್ವರದ ಮಾತ್ರೆಗೆ ಡೋಲೋ 650 ಅಂತ ಏನೋ ಹೇಳ್ತೇವೆ, ಆದರೆ ಪ್ಯಾರಾಸಿಟಮಾಲ್ ಅಂತಾರೆ. ಹೀಗೆ ಒಂದು ಮೆಡಿಕಲ್ ಸೈನ್ಸು ಓದುವಾಗ ಅದರಲ್ಲಿರುವ ಶಾಸ್ತ್ರೀಯ ಪದಗಳನ್ನು ನಾವು ಅರ್ಥ ಮಾಡಿಕೊಂಡು ಅದನ್ನು ಓದಿದಾಗ ಆ ಪದಗಳಿಂದಲೇ ನಾವು ಅರ್ಥ ಮಾಡ್ಕೋಬೇಕೇ ಹೊರತು ನಮ್ಮ ಮಾತಾಡುವ ಒಂದು ಭಾಷೆಯಲ್ಲಿರುವ ಪದಗಳನ್ನು ಅಲ್ಲಿ ಬಳಸಿದರೆ ಅದು ಅರ್ಥವಾಗೋದಿಲ್ಲ. ಅದು ಡಾಕ್ಟರ್ಸ್ ಯಾಕಂದರೆ ಅವರು ಆ ಸೈನ್ಸ್ ಓದಿರ್ತಾರಾದ ಕಾರಣ ಅವ್ರಿಗೆ ಅರ್ಥವಾಗತ್ತೆ. ಹಾಗೆ ಶಾಸ್ತ್ರ ಕೂಡ ಒಂದು ಸೈನ್ಸ್, ಎಲ್ಲದಕ್ಕೂ ಮೀರಿದಂತಹ ದೊಡ್ಡ ಸೈನ್ಸ್ ಶಾಸ್ತ್ರ. ಈ ಶಾಸ್ತ್ರವನ್ನು, ಶಾಸ್ತ್ರ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವಾದರೂ ಮಾಡುವಾಗ ಅನಿವಾರ್ಯವಾಗಿ ಆ ಶಾಸ್ತ್ರದ ಶಾಸ್ತ್ರೀಯ ಪದಗಳನ್ನೇ ಬಳಸಿದಾಗ ಮಾತ್ರ ಅವು ನಮಗೆ ಬಳಸಬೇಕಾಗತ್ತೆ. ಆದ ಕಾರಣ ಇದು ಅರ್ಥವಾಗಬೇಕು ಅಂತ ಹೇಳಿದರೆ ಶಾಸ್ತ್ರದ ಗಂಧ ಸ್ವಲ್ಪವಾದರೂ ಇದ್ದಾಗ ಮಾತ್ರ ಅರ್ಥವಾಗತ್ತೆ. ಇಲ್ಲದೇ ಇದ್ದರೆ ಕ್ರಮವಾಗಿ ಪದೇ ಪದೇ ಕೇಳಿ ವಿಷಯವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಾಗ ಅರ್ಥವಾಗತ್ತೆ. ಈ ವಿಷಯವನ್ನು ಎಲ್ಲರೂ ಗಮನಿಸಿ ಇದನ್ನು ಮನಸ್ಸಲ್ಲಿಟ್ಟುಕೊಂಡು ಈ ಪ್ರವಚನವನ್ನು ಕೇಳಿದಾಗ ನಿಮಗೆ ವಿಷಯ ಚೆನ್ನಾಗಿ ಮನದಟ್ಟತ್ತೆ ಅಂತ ಹೇಳ್ತಾ, ಇನ್ನು ಆಚಾರ್ಯರ ಸರ್ವ ಸಚ್ಚಾಸ್ತ್ರಕರ್ತೃಣಾಮ್ ಅಂತ ಏನು ಹೇಳಿಕೊಂಡಿದ್ದೇವೆ, ಇನ್ನು ಉಳಿದ ಆಚಾರ್ಯರ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.